ಚನ್ನರಾಯಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿರುವ ರಾಯರ ರಂಗಮಂದಿರದಲ್ಲಿ ಬೆಳಗ್ಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ವಿಶೇಷ ಅಲಂಕಾರ ಅಭಿಷೇಕ ಪ್ರಸಾದ ವಿನಿಯೋಗ ನಡೆಯಿತು. ಸಂಜೆ ಅಖಿಲ ಭಾರತೀಯ ಸಂಗೀತ ನೃತ್ಯ ಕಲಾವಿದರ ಒಕ್ಕೂಟದ ಆಶ್ರಯದಲ್ಲಿ ಶ್ರೀ ನಾಟ್ಯ ಭೈರವಿ ನೃತ್ಯ ಶಾಲೆ ಕಲಾವಿದರಾದ ಹಿತನ್ಯ, ಪ್ರೇಕ್ಷ, ಜೇನಿಷಾ, ಯಾಶಿಕ ಭರತನಾಟ್ಯ ಪ್ರದರ್ಶನವನ್ನು ಭಕ್ತಿಯಿಂದ ಸಮರ್ಪಣೆ ಮಾಡಿದರು. ಹಿರಿಯ ಗಮಕ ಕಲಾವಿದರಾದ ವಿದೂಷಿ ಶ್ರೀಮತಿ ಸುಮಿತ್ರಾ ಮತ್ತು ತಂಡದ ವತಿಯಿಂದ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ರಾಯರ ಭಕ್ತರಾದ ಕಾಳೆನಹಳ್ಳಿ ಆನಂದ್ ಕುಮಾರ್, ಜಗದೀಶ್, ವಕೀಲರಾದ ಅಂಬರೀಶ್, ಪುರಿಬಟ್ಟಿ ಮಂಜಣ್ಣ, ಕಲಾವಿದರಾದ ರವೀಂದ್ರ, ಯೋಗೇಶ್, ಅರುಣ್, ಹರಿಕಥಾ ವಿದ್ವಾಂಸರಾದ ಲೋಕೇಶ್ ದಾಸ್, ಶ್ರೀಧರ್, ಜೀವನ್, ಸೂರ್ಯಪ್ರಕಾಶ್, ಮೋನಿಶ್ ಗೌಡ, ರಂಗಮಂದಿರದ ಮುಖ್ಯಸ್ಥರಾದ ಪ್ರಕಾಶ್, ಶ್ರೀಮತಿ ಕೆಆರ್ ಅನಿತಾ ಹಾಗೂ ಅಖಿಲ ಭಾರತೀಯ ಸಂಗೀತ ನೃತ್ಯ ಕಲಾವಿದರ ಒಕ್ಕೂಟದ ಸಂಚಾಲಕರಾದ ವಿದೂಷಿ ಶ್ರೀಮತಿ ಡಾ ಸ್ವಾತಿ ಪಿ ಭಾರದ್ವಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ಆಂಜನೇಯ ವರದ ಗೋವಿಂದ, ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ.